ಕರ್ನಾಟಕದ ಎಲ್ಲ ಸ್ಪರ್ಧಾ ಮಿತ್ರರಿಗೆ Shivu class corner YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನೀವು ಬಹುದಿನಗಳಿಂದ ಕಾಯುತ್ತಿದ್ದಂತಹ ಏನು ಒಳ ಮೀಸಲಾತಿಗೆ ನಿನ್ನೆ ನಡೆದಂತಹ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ನೀಡಲಾಗಿದೆ. ಹಾಗಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ನಿನ್ನೆ ನಡೆದಂತಹ ಒಂದು ಸಚಿವ ಸಂಪುಟ ಒಂದು ಸಭೆಯಲ್ಲಿ ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಾಗಮೋಹನ್ ದಾಸ್ ಏನು ವರದಿ ಸಲ್ಲಿಸಿತ್ತು, ಅದರ ಕುರಿತಾಗಿ ಏನು ಎಡ ಮತ್ತು ಬಲಪಂಥೀಯರ ಒಂದು ಒಳ ಮೀಸಲಾತಿಯ ಬಗ್ಗೆ ವಿವಾದ ಇತ್ತು. ಹಾಗಾಗಿ ನಿನ್ನೆ ಸಚಿವ ಸಂಪುಟದಲ್ಲಿ ಎಲ್ಲ ಒಂದು ವಿಪಕ್ಷದವರು ಮತ್ತು ಎಲ್ಲ ಸೇರಿಬಿಟ್ಟು ಆ ಒಂದು ಸಚಿವ ಸಂಪುಟದಲ್ಲಿ ಈ ಒಳ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿ ಒಂದು ಅಂತಿಮ ನಿರ್ಧಾರಕ್ಕೆ ಬಂದಿದ್ದಾರೆ. ಹಾಗಾಗಿ ನಿನ್ನೆ ನಡೆದಂತಹ ಒಂದು ಸಭೆಯಲ್ಲಿ ಐದಲ್ಲ ಮೂರಿಗೆ ವರ್ಗೀಕರಣ, ಆರು ಆರು ಐದು ಸೂತ್ರ ಅಸ್ತು, ಎಸ್ ಸಿ ಒಳ ಮೀಸಲು ಫೈನಲ್ ಅಂತೇಳಿ ನಿನ್ನೆ ಸಚಿವ ಸಂಪುಟದಲ್ಲಿ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಹಾಗಾದ್ರೆ ಏನ್ ಸೂತ್ರ ಇದು ಅನ್ನೋದನ್ನ ನೋಡೋದಾದ್ರೆ, ಐದಲ್ಲ ಮೂರೇ ವರ್ಗೀಕರಣ, ಆರು ಇಷ್ಟು ಆರು ಇಷ್ಟು ಐದು ಸೂತ್ರ ಅಸ್ತು, ಎಸ್ ಸಿ ಒಳ ಮೀಸಲು ಫೈನಲ್. ಅಧಿವೇಶನದಲ್ಲಿಂದು ಸಿಎಂ ಮಂಡನೆ, ನಾಳೆ ಅಥವಾ ನಾಡಿದ್ದು ಆದೇಶ ಸಾಧ್ಯತೆ. ಇವತ್ತು ಅಧಿವೇಶನದಲ್ಲಿ ಸಿಎಂ ಅವರು ಮಂಡನೆ ಮಾಡಲಿದ್ದಾರೆ. ಹಾಗೇನೆ ನಾಳೆ ಅಥವಾ ನಾಡಿದ್ದು ಇದರ ಕುರಿತಾದಂತಹ ಅಧಿಕೃತವಾದಂತಹ ಆದೇಶ ಹೊರಬೀಳಲಿದೆ. ಜೊತೆಗೆ ಪರಿಶಿಷ್ಟ ಎಡಗೈ ಸಮುದಾಯದ ದಶಕಗಳ ಬೇಡಿಕೆಗೆ ಹೋರಾಟ ಕಡೆಗೂ ಸಾಕಾರ ಆಗಿದೆ. ಏನು ದಶಕಗಳ ಕಾಲ ಏನು ಹೋರಾಟ ಮಾಡಿದ್ರಲ್ಲ, ಅದು ನಿನ್ನೆ ಒಂದು ಅಂತಿಮವಾಗಿ ಸಚಿವ ಸಂಪುಟದಲ್ಲಿ ಅವರಿಗೆ ಜಯ ಸಿಕ್ಕಂತಾಗಿದೆ. ಪರಿಶಿಷ್ಟ ಎಡಗೈ ಸಮುದಾಯಗಳ ದಶಕಗಳ ಬೇಡಿಕೆ ಹಾಗೂ ಹೋರಾಟ ಕಡೆಗೂ ಸಾಕಾರಗೊಂಡಿದ್ದು, ಒಳ ಮೀಸಲಾತಿ ಹಂಚಿಕೆ ಮಹತ್ತರ ತೀರ್ಮಾನವನ್ನು ರಾಜ್ಯ ಸಚಿವ ಸಂಪುಟ ಕೈಗೊಂಡಿದೆ. ನೂರ ಒಂದು ಜಾತಿಗಳಿಗೆ ಲಭ್ಯವಿರುವಂತಹ ಶೇಕಡ ಹದಿನೇಳು ಮೀಸಲಾತಿಯನ್ನ ಮೂರು ವರ್ಗಗಳಿಗೆ ನೀಡಲು ತೀರ್ಮಾನಿಸಲಾಗಿದೆ. ಮೊದಲೇನು ಬೇರೆ ಬೇರೆ ವರ್ಗಗಳು ಮಾಡಿದ್ರು, ಈಗ ಅದನ್ನ ಮೂರು ವರ್ಗಗಳಿಗೆ ಸೀಮಿತ ಮಾಡಿಬಿಟ್ಟು ಏನು ಆರು ಆರು ಮತ್ತು ಐದರಷ್ಟು ಮೀಸಲಾತಿ ಏನು ಹದಿನೇಳು ಪರ್ಸೆಂಟ್ ಇದೆಯಲ್ಲ ಅದನ್ನ ಹಂಚಿಕೆ ಮಾಡಲಾಗಿದೆ. ಅದರಂತೆ ಬಲಗೈ ಸಮುದಾಯಗಳಿಗೆ ಶೇಕಡ ಆರು, ಎಡಗೈ ಸಮುದಾಯಗಳಿಗೆ ಆರು ಹಾಗೂ ಸ್ಪರ್ಶ ಜ ಏನು ಸ್ಪರ್ಶ ಜಾತಿಗಳಿಗೆ ಅತಿ ಹಿಂದುಳಿದ ಅಲೆಮಾರಿ ಇದ್ದಾರಲ್ಲ ಅವ್ರಿಗೆ ಐದು ಪರ್ಸೆಂಟ್ ಅನ್ನ ನೀಡಲಾಗಿದೆ. ಒಳ ಮೀಸಲಾತಿ ಕುರಿತಾಗಿ ನಾವು ಮೊದಲೇ ಹೇಳಿದಂತೆ ನ್ಯಾಯಮೋಹನ ನ್ಯಾಯಮೂರ್ತಿ ನಾಗಮೋಹನ ದಾಸ್ ಅವರ ವರದಿಯಲ್ಲಿ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಪಂಗಡಗಳಿಗೆ ನೀಡಿದ್ದ ಶೇಕಡ ಒಂದರಷ್ಟು ಮೀಸಲಾತಿಯನ್ನ ಆ ಸಮೂಹಗಳ ಜೊತೆಗೆ ಬಲಗೈ ಸಮುದಾಯದಲ್ಲಿ ವಿಲೀನ ಮಾಡಲಾಗಿದೆ. ಏನು ಮೊದಲು ಪ್ರತ್ಯೇಕವಾಗಿ ಒಂದು ಪರ್ಸೆಂಟ್ ಮಾಡಿದ್ರಲ್ಲ ಅವರನ್ನ ಈಗ ಏನ್ ಮಾಡಿದ್ರೆ ಬಲಗೈ ಸಮುದಾಯದಲ್ಲಿ ವಿಲೀನ ಮಾಡಿಬಿಟ್ಟು ಅವರಿಗೂ ಕೂಡ ಎಷ್ಟು ಸಿಕ್ಸ್ ಪರ್ಸೆಂಟ್ ಅನ್ನ ನೀಡಲಾಗಿದೆ. ಅದೇ ರೀತಿ ಅಲೆಮಾರಿ ಸಮುದಾಯ, ಅತಿ ಸೂಕ್ಷ್ಮ ಹಿಂದುಳಿದ ಜಾತಿಗೆ ನೀಡಲಾಗಿದ್ದ ಶೇಕಡ ಒಂದರಷ್ಟನ್ನು ಮೀಸಲನ್ನು ಆ ಸಮುದಾಯಗಳ ಜೊತೆಗೆ ಸ್ಪರ್ಶ ಜಾತಿಗಳಲ್ಲಿ ವಿಲೀನ ವಿಲೀನಗೊಳಿಸಲಾಗಿದೆ. ನೋಡಿ, ಎಡಗೈ ಸಮುದಾಯ ಎಷ್ಟಿದಾವೆ? ಹದಿನೆಂಟು ಸಮುದಾಯಗಳಿಗೆ ಆರರಷ್ಟು ಮೀಸಲಾತಿಯನ್ನು ನೀಡಲಾಗಿದೆ. ಇನ್ನು ಬಲಗೈ ಸಮುದಾಯದಲ್ಲಿ ಇಪ್ಪತ್ತು ಜಾತಿಗಳಿದಾವೆ, ಅದರಲ್ಲಿ ಆರರಷ್ಟು ಮೀಸಲಾತಿಯನ್ನು ನೀಡಲಾಗಿದೆ. ಇನ್ನು ಸ್ಪರ್ಶರು ಆ ಒಂದು ಸಮುದಾಯದೊಳಗೆ ಸುಮಾರು ಅರವತ್ಮೂರು ಸಮುದಾಯಗಳು ಬರ್ತವೆ, ಅವರಿಗೆ ಶೇಕಡ ಐದರಷ್ಟು ಮೀಸಲಾತಿಯನ್ನು ನೀಡಲಾಗಿದೆ. ಬಲಗೈಗೆ ಶೇಕಡ ಐದು, ಸ್ಪರ್ಶ ಜಾತಿಗೆ ನಾಲ್ಕರಷ್ಟು ಮೀಸಲಾತಿ ನೀಡಿದ್ದಕ್ಕೆ ಎರಡೂ ವರ್ಗಗಳ ವಿರೋಧ ಇತ್ತಲ್ಲ, ಈ ಹಿನ್ನೆಲೆಯಲ್ಲಿ ಐದು ವರ್ಗೀಕರಣ ಮಾಡಿ ಮೂರಕ್ಕೆ ಏನ ಮೊದಲು ಐದು ಇತ್ತಲ್ಲ ವರ್ಗೀಕರಣ, ಅದನ್ನ ಮೂರಕ್ಕೆ ಇಳಿಸಲಾಗಿದೆ. ಮಾದಿಗ ಸೇರಿ ಅದೇ ರೀತಿಯ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸ್ಥಿತಿ ಹೊಂದಿರುವಂತಹ ಹದಿನೆಂಟು ಸಮುದಾಯಗಳಿಗೆ ಶೇಕಡ ಆರಷ್ಟು ಮೀಸಲಾತಿಯನ್ನು ನೀಡಲಾಗಿದೆ. ಸ್ಪರ್ಶ ಜಾತಿಗಳಿಗೆ ಶೇಕಡ ಐದರಷ್ಟು ಮೀಸಲಾತಿಯನ್ನು ನಿಗದಿಗೊಳಿಸಲಾಗಿದೆ. ಇದು ತೃಪ್ತಿಕರ ನಿರ್ಧಾರ ಅಂತೇಳಿ ಶಿವರಾಜ್ ತಂಗಡಿ ಅವರು ಹೇಳಿದ್ದಾರೆ. ಒಳ ಮೀಸಲು ಕುರಿತ ಅನೇಕ ವರ್ಷಗಳ ಬೇಡಿಕೆಯನ್ನ ಈಡೇರಿಸುವ ಐತಿಹಾಸಿಕ ನಿರ್ಧಾರವನ್ನ ಸಿಎಂ ನೇತೃತ್ವದಲ್ಲಿ, ಏನು ಸಿದ್ದರಾಮಯ್ಯವರವರ ನೇತೃತ್ವದಲ್ಲಿ ಕೈಗೊಂಡಿದ್ದಾರೆ. ಇದು ಎಲ್ರಿಗೂ ತೃಪ್ತಿ ನೀಡುವಂತಹ ನಿರ್ಧಾರ ಆಗಿದೆ. ಯಾರನ್ನು ಕೈ ಬಿಟ್ಟಿಲ್ಲ, ಎಲ್ಲರ ಜೊತೆಗೂ ಕರೆದುಕೊಂಡು ಹೋಗಿದ್ದೇವೆ ಅಂತ ಹೇಳಿ ಶಿವರಾಜ್ ತಂಗಡಿಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರು ಹೇಳಿದ್ದಾರೆ. ಹಾಗೆಯೇ ಎಲ್ಲರಿಗೂ ಸಂತೋಷ ಅಂತೇಳಿ, ಸಂತಸ ಅಂತೇಳಿ ಎಚ್ ಕೆ ಪಾಟೀಲ್ ಸಚಿವರು ಹೇಳಿದ್ದಾರೆ. ಒಳ ಮೀಸಲಾತಿ ಕುರಿತಾದಂತಹ ಒಂದು ಸಂಪುಟದಲ್ಲಿ ತೀರ್ಮಾನವಾಗಿದೆ. ಈ ಬಗ್ಗೆ ಬುಧವಾರ ಸಿಎಂ ಅವರು ಸದನದಲ್ಲಿ ಮಂಡನೆ ಮಂಡನೆ ಮಾಡಲಿದ್ದಾರೆ. ಹಾಗೆಯೇ ಸಚಿವರಾದಂತಹ K H Muniyappa, H C Mahadevappa, Shivaraj Tangadagi ಹೀಗೆ ಎಲ್ಲರೂ ಕೂಡ ಸಮಾಧಾನ ಆಗಿದೆ, ಎಲ್ಲರೂ ಕೂಡ ಸಂತೋಷ ಆಗಿದ್ದಾರೆ. ಇದು ಅವ್ರಿಗೆ ಎಷ್ಟು ಸಂತೋಷ ತಂದಿದೆಯೋ ಅದೇ ರೀತಿ ಸ್ಪರ್ಧಾರ್ಥಿಗಳಿಗೆ ಕೂಡ ಅತಿ ಸಂತೋಷ ತಂದಿದೆ. ಹಾಗಾಗಿ ಸರ್ಕಾರ ಇನ್ನೂ ತಡ ಮಾಡದೆ ಎಲ್ಲ ನೇಮಕಾತಿಗಳನ್ನ ಅತಿ ತುರ್ತಾಗಿ ಮಾಡಿಬಿಟ್ಟು ಏನು ಸುಮಾರು ಒಂದು ವರ್ಷಗಳಿಂದ ತಡವಾಗಿರುವಂತಹ ಒಂದು ನೇಮಕಾತಿಗಳಿಗೆ ಶೀಘ್ರ ಚಾಲನೆ ನೀಡಬೇಕು. ಹಾಗಾಗಿ ಎಲ್ಲ ಏನು ಸಚಿವರು, ಎಲ್ಲ ಒಂದು ಮಂತ್ರಿಗಳು ಕೂಡ ಒತ್ತಡವನ್ನು ಹೇರ್ತಾ ಇದ್ದಾರೆ. ಹಾಗಾಗಿ ಸ್ಪರ್ಧಾ ಮಿತ್ರರು ಇನ್ನು ತಡ ಮಾಡಬೇಡಿ, ನಿಮ್ಮ ಓದನ್ನ ವೇಗಗೊಳಿಸಿ. ಹಾಗೆಯೇ ಯಾವೆಲ್ಲ ಪರೀಕ್ಷೆಗಳಿಗೆ ಸಿದ್ಧತೆಯನ್ನು ಮಾಡ್ತಿದ್ದಾರೋ ಆ ಒಂದು ಪರೀಕ್ಷೆಗಳಿಗೆ ತಕ್ಕಂತಹ ಪಠ್ಯಕ್ರಮ ತೆಗೆದುಕೊಂಡು ಚೆನ್ನಾಗಿ ಓದಿ. ಇನ್ನೇನು ಕೆಲವೇ ಒಂದು ದಿನಗಳಲ್ಲಿ ಒಳ ಮೀಸಲಾತಿ ಜಾರಿಗೆ ಬರಲಿದೆ. ಇದು ಏನು ಒಳ ಮೀಸಲಾತಿ ಕುರಿತಾದಂತಹ ತುಂಬಾ ದಿನದಿರೋ ದಿನದಲ್ಲಿರ್ತಕ್ಕಂಥ ಕುತೂಹಲಕ್ಕೆ ಇಂದು ತೆರೆ ಬಿದ್ದಿದೆ. ಸರ್ಕಾರ ಅತಿ ಬೇಗನೆ ಏನ್ ಇನ್ನೇನು ನೇಮಕಾತಿಗಳನ್ನು ಮಾಡುತ್ತೆ. ಹಾಗೇನೆ ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ನಮಸ್ಕಾರಗಳು.